ಗ್ರಾಮೀಣ ಪ್ರದೇಶಗಳ ರೈತ ಮಹಿಳೆಯರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಸ್ವಾಭಿಮಾನದ ಬದುಕನ್ನು ನೀಡಿದಂತಹ ಕೋಲಾರ್ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ನಲ್ಲಿ ಸಾಲ ವಿತರಣೆ ಮಾಡುವಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಒಂದು ಕಡೆ ಶ್ರೀಮಂತರಿಗೆ ಹತ್ತು ಲಕ್ಷದಿಂದ ಹತ್ತು ಕೋಟಿವರೆಗೂ ಸಾಲ ನೀಡಿದ್ದಾರೆ ಆದರೆ ಸ್ತ್ರೀಶಕ್ತಿ ಸಂಘಗಳಿಗೆ ನೀಡ್ತಾ ಇದ್ದಂತಹ ಡಿ ಸಿ ಸಿ ಬ್ಯಾಂಕ್ನಿಂದ ಸಾಲ ವಸೂಲಿ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ಯಾವುದೇ ರೀತಿಯ ಮತ್ತೊಮ್ಮೆ ಸಾಲ ವಿತರಣೆ ಮಾಡ್ತಾ ಇಲ್ಲ ಇವರು ಸಾಲ ಕಟ್ಸ್ಕೊತಾರೆ ಒಂದು ಲಕ್ಷದಿಂದ ಐದು ಲಕ್ಷ ಒಂದು ಗುಂಪುಗಳು ಮಾಡಿ ಅವರಿಗೆ ಶಕ್ತಿ ಸಾಲ ಕೊಟ್ಟಿದ್ದಾರೆ ಅವರು ಸಹ ಕಡ್ಡಾಯವಾಗಿ ಯಾವುದೇ ರೀತಿಯ ಡೂ ಇಲ್ಲದಂತೆ ಅವರು ಈ ಡಿ ಸಿ ಸಿ ಬ್ಯಾಂಕ್ಗೆ ಮರುಪಾವತಿ ಬ್ಯಾಂಕ್ ಮಾಡಿದ್ದಾರೆ ಆದರೆ ಮರುಪಾವತಿ ಮಾಡಿದ ನಂತರ ಈ ರೈತ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ಸಿಂಗ್ಗೆ ಕಡ್ಡಾಯವಾಗಿ ಸಾಲ ವಿತರಣೆ ಮಾಡಬೇಕಾದಂಥ ಡಿ ಸಿ ಸಿ ಬ್ಯಾಂಕ್ ವ್ಯವಸ್ಥಾಪಕರು ರೈತ ಮಹಿಳೆಯರ ವಿರೋಧಿ ಜನರನ್ನು ಅನುಸರಿಸ್ತಾ ಇದ್ದಾರೆ ಒಂದು ಕಡೆ ಶ್ರೀಮಂತರ ಒಂದು ಕೋಟಿ ಕೋಟಿ ಸಾಲವನ್ನು ವಸೂಲಿ ಮಾಡದೆ ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ ಕೋರ್ಟ್ಗೆ ನ್ಯಾಯಾಲಯದಲ್ಲಿ ದಾವೆ ಹೊಡಿದ್ದೀವಿ ಅಂತ ಹೇಳ್ತಾರೆ ಅಲ್ಲ ಸ್ವಾಮಿ ನೀವು ಕೋಟಿ ಕೋಟಿ ಸಾಲ ಮಾಡಿರೋ ರಾಜಕೀಯ ವಕ್ತಿಗಳ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ ಪಾಪ ಕೂಲಿ ಖಾಲಿ ಮಾಡಿ ಬೆಳಗ್ಗೆ ಆರು ಗಂಟೆ ಬಂದು ಸಾಯಂಕಾಲ ಐದು ಗಂಟೆವರೆಗೂ ದುಡಿದು ಐನೂರು ರೂಪಾಯಿ ಸಂಪಾದನೆ ಮಾಡಿ ನಿಯತ್ತಾಗಿ ನಮ್ಮ ಬ್ಯಾಂಕ್ ಕುಳಿಬೇಕಂತೇಳಿ ಇವತ್ತು ಸಾಲ ಮರುಪಾವತಿ ಮಾಡ್ತಾಯಿದ್ರೆ ಅವ್ರಿಗೆ ಯಾಕೆ ಮತ್ತೆ ಸಾಲ ಕೊಡ್ತಾ ಇಲ್ಲ ಒಂದು ಕಡೆ ಸ್ತ್ರೀ ಶಕ್ತಿ ಸಾಲ ಮಹಿಳೆಯರನ್ನ ವಂಚನೆ ಮಾಡ್ತಾ ಇದ್ದೀರಾ ಇನ್ನೊಂದು ಕಡೆ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿ ಒಳಗೆ ಏನು ಸಾಲ ವಿತರಣೆ ಮಾಡ್ತಾಯಿದ್ದೀರಿ ರೈತರಿಗೆ ಆ ಕೃಷಿ ಸಾಲನೂ ನೀವು ಕೊಡ್ತಾಯಿಲ್ಲ ಇವತ್ತು ಕಟ್ಸ್ಕೊಂಡ್ರೆ ಮೂರು ತಿಂಗಳ ನಾಲ್ಕು ತಿಂಗಳ ಅಂತೇಳಿ ಯಾವುದೋ ರೀತಿಯ ನೂರೊಂದು ಕಾನೂನು ನೆಪ ಹೇಳಿ ರೈತರನ್ನು ಮತ್ತು ನಮ್ಮ ಮಹಿಳೆಯರನ್ನು ವಂಚನೆ ಮಾಡುತ್ತಿರುವ ಈ ಒಂದು ಪ್ರಕರಣವನ್ನು ಖಂಡಿಸಿ ಮತ್ತೆ ಈ ಕೂಡಲೇ ರೈತ ಮಹಿಳೆಯರಿಗೆ ಮತ್ತು ರೈತರಿಗೆ ಸಾಲವನ್ನು ವಿತರಣೆ ಮಾಡಬೇಕಂತೇಳಿ ಶೀಘ್ರದಲ್ಲಿಯೇ ಜಾನುವಾರುಗಳು ಮತ್ತು ಮಹಿಳೆಯರ ಸಮೇತ ಡಿ ಸಿ ಸಿ ಬ್ಯಾಂಕ್ ಗುತ್ತಿಗೆ ಹಾಕುವ ಮುಖಾಂತರ ನಮ್ಮ ಬ್ಯಾಂಕನ್ನು ಉಳಿಸಿಕೊಳ್ಳುತ್ತೇವೆ ಅದರಂತೆ ಹಿಂದೆ ಇದ್ದಂತಹ ಆಡಳಿತ ಮಂಡಳಿಯು ಸುಮಾರು ನಕಲಿ ಶಕ್ತಿ ಸಾಘಗಳನ್ನು ಸಂಘಗಳನ್ನು ತಯಾರು ಮಾಡಿಕೊಂಡು ಕೋಟಿ ಕೋಟಿ ಸುಮಾರು ನೂರಾರು ಕೋಟಿ ರೂಪಾಯಿ ವಂಚನೆ ಮಾಡಿರೋದಂಥ ಪ್ರಕರಣವನ್ನು ಈ ಕೂಡಲೇ ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕು ಮತ್ತು ಸಾಂಗ ಡಿ ಸಿ ಬ್ಯಾಂಕ್ಗೆ ಸಾಲವನ್ನು ಮರುಪಾವತಿ ಮಾಡಿರುವ ರೈತ ಮಹಿಳೆಯರ ಮತ್ತು ರೈತರ ಒಂದು ಸಾಲವನ್ನು ಮರು ಮತ್ತೆ ಸಾಲವನ್ನು ನೀಡಬೇಕಂತೇಳಿ ಮಾನ್ಯ ವ್ಯವಸ್ಥಾಪಕರನ್ನು ಮತ್ತು ಆಡಳಿತ ಅಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇದ್ದಾರೆ